ಹೆಂಡ್ತ್ಯಾರ ಪ್ರಕಾರ ಜಗತ್ನ್ಯಾಗ ಅಗದಿ ಬೆಸ್ಟ್ ಮನುಷ್ಯ ಅವರಪ್ಪ, ಅಗದಿ ಕರುಣಾಮಯಿ ಹೆಣ್ಮಗಳು ಅವ್ರ ತಾಯಿ, ಅಗದಿ ದುಃಖಿ ಗಂಡಸು ಅವ್ರ ಅಣ್ಣತಮ್ಮ, ಅಗದಿ ಭಾಗ್ಯವಂತ ಗಂಡ ಅಂದ್ರ ಅವ್ರ ತಂಗಿ ಗಂಡ, ಆಕಿನ ಪರಮಶತ್ರು ಅಂತಂದ್ರ ನಾದಿನಿ. ಇನ್ನು ಲಾಸ್ಟಿಗೆ ಮೈಗಳ್ಳ, ಸುಳ್ಳು ಬರುಕ, ಅಪ್ರಯೋಜಕ. ಇದಂದ್ರೆ ಇದನ್ನು ನಾನ ಹೇಳ್ಬೇಕ?
ರೀ, ನಾನು ಮದ್ವಿಕಿನ್ ಮೊದಲ ನಿಮ್ಮನ್ನ ನೋಡ್ಲಾರ್ದನ ನಿಮ್ಮನ್ನ ಮದುವೆ ಆದೆ. ಎಷ್ಟು ಗ್ರೇಟ್ ಇರಬಾರ್ದು ನಾನು.
ನನ್ನ ಗ್ರೇಟ್ನೆಸ್ ನೋಡ್ತೀಯನ? ನಿನ್ನ ನೋಡಿನೂ ನಾನು ಮದುವೆ ಆದ್ನಲ್ಲ. ಲೇ, ತಿರ್ಗಾಕತ್ತಿದ್ದ ಭೂಮಿ ನಿಂದ್ರಸ್ತೇನೆ ನಾನು ನಿನ್ನ ಸಂಬಂಧ. ಬರೇ ನೀನು ಹ್ಞೂ ಅನ್ನ, ಹ್ಞೂ ಅನ್ನ.
ನೀವು ಮೊದಲ ತಿರುಗ್ಲಾರದ್ ಮಿಕ್ಸಿ ತಿರುಗಿಸ್ ಬರಲ್ಲ, ಆಮೇಲೆ ಮುಂದೆ ನೋಡಾಕ್ ಬರ್ತೈತಂತ. ರೀ, ಸಿಟ್ಟು ಬಂದಾಗ ತಾಳ್ಮೆಯಿಂದ ಇರ್ಬೇಕಂತ ನೋಡ್ರಿ.
ಅಲ್ಲ, ತಾಳ್ಮೆ ಇತ್ತಂದ್ರ ಸಿಟ್ಟು ಯಾಕೆ ಬರ್ತೈತಿ?
ಏ, ಎರಡ್ ಮಕ್ಕಳ ತಂದೆ ಅದಿ, ಆದ್ರೂ ಲೈನ್ ಹೊಡಿಯೋದೇನ್ ಬಿಡೋಲ್ ನೀ.
ಕುಕ್ಕರ್ ಎಷ್ಟ ಹಳಿದಾದ್ರು ಸೀಟಿ ಹೊಡಿದ್ ಬಿಡುದಿಲ್ಲ.
ನೋನ್ ಹಳೆ ಕುಕ್ಕರ್ ಅದೀನಿ, ಹಳೆ ಕುಕ್ಕರ್.